ನಿಮಗೆ ಇದ್ದಕ್ಕಿದ್ದಂತೆ ತಲೆನೋವು ಬರ್ತಾ ಇದೆಯಾ? ಹಾಗಾದ್ರೆ ಅದರ ಕಾರಣ ಮತ್ತು ಪರಿಹಾರ ಇಲ್ಲಿದೆ ನೋಡಿ. ಜನಸಾಮಾನ್ಯರಿಗೆ ತಲೆನೋವು ಕಂಡುಬರುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಇದ್ದಕ್ಕಿದ್ದ ಹಾಗೆ ತಲೆನೋವು ಸಮಸ್ಯೆ ಕಂಡುಬಂದರೆ ಇದು ಕೆಲ ರೋಗಗಳ ಮುನ್ಸೂಚನೆ ಕೂಡ ಆಗಿರಬಹುದು. ತಲೆನೋವು ಕೆಲವೊಮ್ಮೆ ಗಂಭೀರ ಅನಾರೋಗ್ಯದ ಲಕ್ಷಣ ಕೂಡ ಆಗಿರಬಹುದು. ತಲೆನೋವು ಸಾಮಾನ್ಯ ಒತ್ತಡ, ಆಯಾಸ, ಆತಂಕ, ಮೈಗ್ರೇನ್, ಗ್ಯಾಸ್ ಹಾಗೆ ನಿದ್ರಾಹೀನತೆ ಮತ್ತು ಮೆದುಳಿನ ಸೋಂಕುಗಳಂತಹ ಗಂಭೀರ ಕಾಯಿಲೆಗಳಿಂದ ಉಂಟಾಗುತ್ತೆ. ಹಾಗಾದ್ರೆ ಇದಕ್ಕೆ ಕಾರಣಗಳು ಏನಿರಬಹುದು? ಅಧಿಕ ರಕ್ತದೊತ್ತಡ. ರಕ್ತದೊತ್ತಡ ಬಂದಾಗ ತಲೆನೋವು ಬರಬಹುದು. ಇಂತಹ ನೋವು ಹೆಚ್ಚಾಗಿ ತಲೆಯ ಹಿಂಭಾಗದಲ್ಲಿ ಕಂಡುಬರುತ್ತೆ. ಇನ್ನು ವೈರಲ್ ಸೋಂಕು, ಜ್ವರ, ಶೀತ ಹಾಗೆ ಇತರ ರೀತಿಯ ಸೋಂಕಿನಿಂದ ಇದು ಸಂಭವಿಸುತ್ತೆ. ಕೆಲವೊಮ್ಮೆ ಕುತ್ತಿಗೆ ನೋವು ಮತ್ತು ತೀವ್ರ ತಲೆನೋವು ಇರುತ್ತೆ. ಇದು ಗಂಭೀರ ಮೆದುಳಿನ ಸೋಂಕಿನ ಸಂಕೇತ ಕೂಡ ಆಗಿರಬಹುದು. ಇದರ ಜೊತೆಗೆ ಮೆದುಳಿನ ಗಡ್ಡೆಗಳು ಅಥವಾ ಪಾರ್ಶ್ವವಾಯು, ವಾಂತಿ, ಮಾತನಾಡಲು ಮತ್ತು ನೋಡಲು ತೊಂದರೆಯನ್ನು ಉಂಟು ಮಾಡಬಹುದು. ಇನ್ನು ಔಷಧಿ ನಿಯಂತ್ರಣ. ರೋಗಿಯು ದೀರ್ಘಕಾಲದವರೆಗೆ ನೋವು ನಿವಾರಕ ಮತ್ತು ಕೆಫೆನ್ ತೆಗೆದುಕೊಳ್ತಾ ಇದ್ರೆ, ಇದ್ದಕ್ಕಿದ್ದಂತೆ ಅವುಗಳನ್ನು ಬಳಸುವುದನ್ನು ನಿಲ್ಲಿಸಿದ್ರೆ ಇದು ತೀವ್ರ ತಲೆನೋವಿಗೂ ಕೂಡ ಕಾರಣವಾಗಬಹುದು. ಶಾಂತ ಸ್ಥಳದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳುವುದು, ಬೆಳಕು ಅಥವಾ ಜೋರಾದ ಶಬ್ದವನ್ನ ತಪ್ಪಿಸುವುದು, ಸಾಕಷ್ಟು ನೀರು ಕುಡಿಯುವುದು ಒಳ್ಳೆಯದು. ಕುತ್ತಿಗೆ ಅಥವಾ ತಲೆಯನ್ನ ನಿಧಾನವಾಗಿ ಮಸಾಜ್ ಮಾಡುವಂಥದ್ದು, ತುಳಸಿ ಮತ್ತು ಶುಂಠಿ ಸೇವನೆ ಕೂಡ ಒಳ್ಳೆಯದು. ತಲೆನೋವು ಹಠಾತ್ತನೆ ಹೆಚ್ಚಾದರೆ ವೈದ್ಯರನ್ನ ಭೇಟಿ ಮಾಡಿ. ಇನ್ನು ಬೆಳಿಗ್ಗೆ ಎದ್ದಾಗ ಆಗಾಗ ತಲೆನೋವು ಬಂದರೆ ಕೂಡಲೇ ವೈದ್ಯರ ಬಳಿ ಪರೀಕ್ಷೆ ಮಾಡಿಸಿಕೊಳ್ಳಿ. ಕೆಲವೊಮ್ಮೆ ದೇಹದ ಕೆಲವು ಗಂಭೀರ ಕಾಯಿಲೆಗಳಿಂದ ಕೂಡ ಈ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.